ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ Sharadhajayaram ನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಲಕ್ಷ್ಮಿ ಬಾರಮ್ಮ ಕನ್ನಡ ಧಾರಾವಾಹಿ ಸಂಚಿಕೆಯನ್ನು ನೋಡೋಣ. Vaishnav ಮತ್ತು Laxshmi ಕಾರಿನಲ್ಲಿ ಹೋಗುವಾಗ ಆಕ್ಸಿಡೆಂಟ್ ಮಾಡಿರುತ್ತಾರೆ. ಆಕ್ಸಿಡೆಂಟ್ ಹುಡುಗನನ್ನು ಕಾರಿನಲ್ಲಿ ಕೂರಿಸಿಕೊಂಡು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುತ್ತಾರೆ. Laxshmi ಹೋಗುವಾಗ ಹೇಳುತ್ತಾಳೆ, ನಾನು ನಿಮ್ಮ ಹತ್ರ ಒಂದು ವಿಷಯವನ್ನು ಹೇಳಬೇಕು ಎಂದು. ಆದರೆ Vaishnav ಅದನ್ನು ಕೇಳುವಂಥ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. Vaishnav ಹೇಳುತ್ತಾನೆ, ನಿಮ್ಮ ಮಾತನ್ನು ಕೇಳಿ ಕೇಳಿ ನನಗೆ ಸಾಕಾಗಿದೆ. ಅವಾಗಿಂದ ಹೇಳುತ್ತಿದ್ದೇನೆ ನಿಮ್ಮ ಮಾತು ನನಗೆ ಬೇಡ ಎಂದು. ಆದರೂ ನೀವು ಮಾತನಾಡಬೇಕು ಎಂದು ಹೇಳುತ್ತಿದ್ದೀರಾ, ಅದು ಇಂಥ ಪರಿಸ್ಥಿತಿಯಲ್ಲಿ. ಅವನಿಗೆ ಆಕ್ಸಿಡೆಂಟ್ ಮಾಡಿರುವ ಟೆನ್ಷನಲ್ಲಿ ನಾನಿದ್ದೇನೆ ಎಂದರೆ, ಆದರೆ ನೀವು ಮಾತನಾಡಬೇಕು ಎಂದು ನೀವು ಹೇಳುತ್ತಿದ್ದೀರಾ. ನಾವು ಗೊತ್ತು ನನಗೆ, ನಾವು ಹೋಗುವಾಗ ನಿಮ್ಮ ಜೊತೆ ಮಾತಾಡಿಯೇ ಕಾರು ಓಡಿಸುವ ನಿರ್ಲಕ್ಷ್ಯದಿಂದ ನಾನು ಆಕ್ಸಿಡೆಂಟನ್ನು ಮಾಡಿ ಇವಾಗ ಅವನನ್ನು ಹಾಸ್ಪಿಟ್ಲಿಗೆ ಕರೆದೊಯ್ಯುತ್ತಿದ್ದೇನೆ ಎಂದು Vaishnav Laxshmi ಗೆ ಹೇಳುತ್ತಾನೆ. ಆದರೆ Laxshmi ನಾನು ಹೇಳುವ ಮಾತನ್ನು ಕೇಳಿ ಎಂದು ಹೇಳಿದರೂ ಅವನು ಕೇಳುವುದಿಲ್ಲ. ಅವಳು ಯೋಚಿಸುತ್ತಾ ಕುಳಿತಿರುತ್ತಾಳೆ. ಇಲ್ಲಿ Vaishnav ತಾಯಿ ಯೋಚಿಸುತ್ತಾ ಇರುತ್ತಾಳೆ, ನನ್ನ ಮಗ ಅವಳ ಜೊತೆ ಹೋಗಿದ್ದಾನೆ, ಏನಾಗಬಹುದು, ಅಲ್ಲಿ ಏನಾಗುತ್ತದೋ ಎಂದು ಅವಳಿಗೆ ಚಿಂತೆ ಕಾಡುತ್ತಿರುತ್ತದೆ. ಆದರೆ ಚಿಕ್ಕಮ್ಮ ಅವಳಿಗೆ ಹೇಳುವುದನ್ನು ಹೇಳಿ ಕಳಿಸಿರುತ್ತಾರೆ. ಅವಳು ಹಾಡನ್ನು ಹಾಡುತ್ತಾ ಮನೆಯೊಳಗೆ ಹೋಗುತ್ತಾಳೆ. ಆದರೆ ವೈಷ್ಣವಿನ ಅಮ್ಮ ಇವಳೇನೆಂದು ಹೇಳಿದರೂ ನಾನು ಇದಕ್ಕೆ ತಲೆ ಕೊಡುವುದಿಲ್ಲ, ಸುಪ್ರೀತಾ ಹೇಳಿದಂತೆ ಏನೂ ನಡೆಯುವುದಿಲ್ಲ, ನಾನು ಹೇಳಿದಂತೆಯೇ ನಡೆಯುವುದು ಎಂದು ಯೋಚಿಸುತ್ತಾ ನಗುತ್ತಾ ಇರುತ್ತಾಳೆ. ಆದರೆ Laxshmi ಯನ್ನು ನಾನು ಬಿಡುವುದಿಲ್ಲ, ಇದು ಸರಿಯಲ್ಲ ಎಂದು ಯೋಚಿಸುತ್ತಿರುತ್ತಾಳೆ. ಅಲ್ಲಿ ಏನಾಗುತ್ತಿದೆ ಎಂದು ತಿಳಿದುಕೊಳ್ಳಲು ಒಂದು ಉಪಾಯವನ್ನು ಮಾಡಿ ಚಿಂಗಾರಿಗೆ ಫೋನನ್ನು ಮಾಡಲು ಫೋನ್ ತಗೊಳ್ಳುತ್ತಾಳೆ. ಫೋನ್ ತಗೊಂಡರೆ ಅಲ್ಲಿ ಅವಳ ಮಗಳು ವಿಧಿ ಫೋಟೋವನ್ನು ಕಳಿಸಿರುತ್ತಾಳೆ. ಆ ಫೋಟೋವನ್ನು ನೋಡಿ ಇವಳು ಹೇಳುತ್ತಾಳೆ, ನನಗೆ ನನ್ನ ಚಿಂತೆ ಅದು, ಇವಳು ಇವಳೇ ಚಿಂತೆ ಎಂದು ಓಕೆ ಎಂದು ಕಳಿಸುತ್ತಾಳೆ. ಹಾಸ್ಪಿಟಲಿಗೆ Vaishnav ಅವನನ್ನು ಅಡ್ಮಿಟ್ ಮಾಡಿ ಚಿಕಿತ್ಸೆಯನ್ನು ಕೊಡಿಸುತ್ತಿರುತ್ತಾನೆ. ಸಿಸ್ಟರ್ ಹೇಳ್ತಾರೆ, ಏನೂ ಸಮಸ್ಯೆ ಇಲ್ಲ, ಅವರು ಆರಾಮಾಗಿದ್ದಾರೆ ಎಂದು. ಬಿಲ್ ಪೇಡಿ ಬಿಲ್ಲನ್ನು ಕೊಡಿ ಎಂದು ಹೇಳುತ್ತಾರೆ. Laxshmi ಚಿಂತಿಸುತ್ತಾ ಕೂರುತ್ತಾಳೆ, ನಾನು ಸತ್ಯವನ್ನು ಹೇಳದಿದ್ದರೆ ತಪ್ಪಾಗುತ್ತದೆ, ನಾನು ವೈಷ್ಣವಿಗೆ ಸತ್ಯವನ್ನು ಹೇಳಬೇಕು ಎಂದು ಅಂದುಕೊಳ್ಳುತ್ತಾಳೆ. ಅಮ್ಮ ಯೋಚಿಸುತ್ತಾ ಇರುತ್ತಾಳೆ. ವಿಧಿ ಫ್ರೆಂಡ್ ಗೆಳತಿ ಹೇಳುತ್ತಾಳೆ, ವಿಧಿ ನೀನು ತಪ್ಪು ಮಾಡ್ತಿದ್ಯಾ, ನೀನು ಅಮ್ಮನಿಗೆ ಒಂದು ಮಾತು ತಿಳಿಸು ಎಂದು ಹೇಳುತ್ತಾಳೆ. ಆದರೆ ವಿಧಿ ಕೇಳುವುದಿಲ್ಲ. ಇಲ್ಲಿ ಗಂಗಾ ಕಾಫಿಯನ್ನು ತಗೊಂಡು Vaishnav ಅಮ್ಮನ ರೂಮಿಗೆ ಬರುತ್ತಾಳೆ. ಮೇಡಮ್ ಕಾಫಿಯನ್ನು ತಗೊಳ್ಳಿ ಎಂದರೂ ಅವಳು ತಗೊಳ್ಳುವುದಿಲ್ಲ. ವಿಧಿ ಫೋಟೋವನ್ನು ನೋಡುತ್ತಿರುತ್ತಾಳೆ. ಗಂಗಾ ವಿಧಿ ಫೋಟೋವನ್ನು ನೋಡಿ ಗಾಬರಿಗೊಂಡು ಕಾಫಿ ಕೈಯಲ್ಲಿದ್ದ ಕಪ್ಪನ್ನು ಬೀಳಿಸಿ ಹೊಡೆದಾಕುತ್ತಾಳೆ. ಮೇಡಮ್, ಇದು ವಿಧಿಯವರು ಫೋಟೋ ತೆಗೆಸ್ಕೊಂಡಿರುವುದು ಮದುವೆ ಹುಡುಗಿಯಾಗಿ ಎಂದು ತಿಳಿಸುತ್ತಾಳೆ. ಆದರೆ ವಿಧಿ ಅಮ್ಮ ಇದನ್ನು ಇಲ್ಲ, ನೀನು ಹೇಳುತ್ತಿರೋ ಸುಳ್ಳು ಎಂದು ಹೇಳುತ್ತಾಳೆ.
Laxshmi ಚಿಂತಿಸುತ್ತಿರುತ್ತಾಳೆ. ನಾನು ವೈಷ್ಣವಿಗೆ ಸತ್ಯ ಹೇಳುವುದೇ ಸರಿ ಎಂದು ಯೋಚಿಸುತ್ತಾ ನಿಂತಿರುತ್ತಾಳೆ. ಅಲ್ಲಿಗೆ Vaishnav ಬಿಲ್ಲನ್ನು ಪೇ ಮಾಡಿ ಬರುತ್ತಾನೆ. ಇಲ್ಲಿಯೂ ಹೇಳುತ್ತಾಳೆ, ನಾನು ನಿಮಗೆ ಒಂದು ವಿಷಯವನ್ನು ಹೇಳಬೇಕು, ದಯವಿಟ್ಟು ನನ್ನ ಮಾತನ್ನು ಕೇಳಿ ಎಂದು. ಆದರೆ Vaishnav, ನಾನು ನಿಮ್ಮ ಮಾತನ್ನು ಕೇಳುವುದೇನೂ ಇಲ್ಲ, ಎಲ್ಲವೂ ಮಾತು ಮುಗಿದಿದೆ ನಮ್ಮ ಮಧ್ಯೆ, ನೀವೇನೇ ಯಾರು ಹೇಳಿದರೂ ನಾನು ಕೇಳುವುದಿಲ್ಲ, ಇದನ್ನು ನೀವು ನಂಬಲೇಬೇಕು ಎಂದು Vaishnav ಹೇಳುತ್ತಾನೆ. ಆದರೆ Laxshmi ಹೇಳುತ್ತಾಳೆ, ಇದು ವಿಧಿ ಫ್ರೆಂಡ್ ಅಂತ ನನಗೆ ಗೊತ್ತು, ಅವತ್ತು ನಾವು ಕಳೆದು ಹೋಗಿದ್ದ ದಿನ ಹುಡುಕಬೇಕಿತ್ತು, ಆದರೆ ಅವತ್ತು ಸಿಗಲಿಲ್ಲ. ಸಿಸ್ಟರ್ ಬಂದು ಹೇಳುತ್ತಾರೆ, ಸರ್ ನೀವು ಕರ್ಕೊಂಬಂದಿದ್ದ ಪೇಷಂಟ್ ರೂಮಲ್ಲಿ ಕಾಣುತ್ತಿಲ್ಲ, ಅವರು ಓಡೋಗಿದ್ದಾರೆ ಎಂದು. Laxshmi ಹೇಳುತ್ತಾರೆ, ಓಡೋಗಿದ್ದಾರಾ, ಹೇಗೆ ಓಡಿದ್ದಾರೆ, ಯಾಕೆ ಓಡೋಗಿದ್ದಾನೆ ಅಂತ ಕೇಳುತ್ತಿರುತ್ತಾಳೆ. Vaishnav ಗಾಬರಿಗೊಂಡು ಕೇಳುತ್ತಾನೆ, ಅವನು ಹೆಂಗೆ ಗೊತ್ತು ನಿಮಗೆ ಎಂದು. ಆವಾಗ Laxshmi ಹೇಳುತ್ತಾಳೆ, ಅವತ್ತು ನಾನು ಹುಡುಕಿರ್ಬೇಕಾದ್ರೆ ಇವನೇ ಸಿಕ್ಕಿದ, ಹುಡುಕಬೇಕಿತ್ತು, ಆದರೆ ಅವನು ಸಿಗಲಿಲ್ಲ ಎಂದು ಹೇಳುತ್ತಾಳೆ. ಕೀರ್ತಿಯನ್ನು ಹುಡುಕುವ ನೆಪದಲ್ಲಿ ನಾನು ಇದನ್ನು ಮರೆತು ಬಿಟ್ಟೆ ಎಂದು ಹೇಳುತ್ತಾಳೆ. ಅಮ್ಮ ಗಂಗಂಗೆ ಹೇಳುತ್ತಾಳೆ, ನೀನು ಯಾಕೆ ಕಾಫಿ ಕಪ್ಪನ್ನು ಬೀಳಿಸಿದೆ ಅಂತ ಹೇಳುತ್ತಾಳೆ. ಗಂಗಾ ಹೇಳುತ್ತಾಳೆ, ನಿಮ್ಮ ಮಗಳು ಮದುವೆಯಾಗಲು ಹೋಗಿದ್ದಾಳೆ, ಅವಳು ಏನು ಎಂದು ನಿಮಗೆ ಗೊತ್ತಿಲ್ಲವಾ ಎಂದು ಹೇಳುತ್ತಾಳೆ. Vaishnav ಆಶ್ಚರ್ಯದಿಂದ Laxshmi ಯನ್ನು ನೋಡುತ್ತಾ ಹೇಳುತ್ತಾನೆ, ನೀವು ಈ ವಿಷಯವನ್ನು ಯಾಕೆ ನನ್ನಿಂದ ಮುಚ್ಚಿಟ್ಟರಿ ಎಂದು. ಈ ವಿಷಯ ನಾನು ಅವತ್ತೇ ನಿಮಗೆ ಹೇಳದಿದ್ದರೆ ನೀವು ತಂಗಿ ಈ ಥರ ಅಂದು ನಂಬುತ್ತಿರಲಿಲ್ಲ. Vaishnav ಹೇಳುತ್ತಾನೆ, ನನ್ನ ತಂಗಿ ಫ್ರೆಂಡಿಗೆ ನೀವು ಕಂಪೇರ್ ಮಾಡಬೇಡಿ, ಅವಳೇನು ಅಂತ ನನಗೆ ಚೆನ್ನಾಗಿ ಗೊತ್ತು, ಇದಕ್ಕೆ ನಾನು ವಿಷಯವನ್ನು ಹೇಳಿಲ್ಲ ಎಂದು Laxshmi ಹೇಳುತ್ತಾಳೆ. Vaishnav ಹೇಳುತ್ತಾನೆ, ಇದನ್ನೆಲ್ಲ ನಿಲ್ಲಿಸಿ, ನನ್ನ ತಂಗಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ಅವಳ ಫ್ರೆಂಡಿಗೆ ಮತ್ತು ಇವನಿಗೆ ಸಂಬಂಧ ಕಟ್ಟುವ ಪರಿಸ್ಥಿತಿ ನಿಮಗೆ ಬರಬಾರ್ದಿತ್ತು, ಆದರೆ ನೀವು ಈ ವಿಷಯವನ್ನು ಹೇಳದಲ್ಲೇ ಇದನ್ನು ಮುಚ್ಚಿಟ್ಟಿದ್ದೀರಾ ಎಂದು Vaishnav ಹೇಳುತ್ತಾನೆ. ಗಂಗಾ ಕೇಳುತ್ತಾಳೆ, ನೀವು ಚಿಂಗಾರಿ ಎಂದು ಪ್ರಶ್ನಿಸಿದ್ರಿ, ಕರೆದ್ರಿ, ಯಾರದು ಅಂತ ಕೇಳುತ್ತಾಳೆ. ಆವಾಗ ಇವಳು ವೈಷ್ಣವಮ್ಮ ನಾಟಕ ಆಡಲು ಕೆಮ್ಮಿನಂತೆ ಕೆಮ್ಮಿ ನೀರನ್ನು ಕೇಳಿ ನೀರನ್ನು ಕುಡಿಯುತ್ತಾಳೆ. ಗಂಗಾ ಆದರೂ ಕೇಳುತ್ತಾಳೆ, ನೀವು ಏನೋ ನನ್ನಿಂದ ಮುಚ್ಚಿಡುತ್ತಿದ್ದೀರಾ, ನೀವು ಚಿಂಗಾರಿ ಎಂದೇ ಕರೆದ್ರಿ ಅಂತ. ಆದರೆ ವೈಷ್ಣವಮ್ಮ ಹೇಳುತ್ತಾಳೆ, ನಾನು ಚಿಂಗಾರಿ ಅಂತ ಕರೆದು ಚಿನ್ನದಂಥ ಹುಡುಗಿ ಮದುವೆ ಆಗ್ತಾಳೆ, ನಾವಿದ್ದೀವಲ್ಲ ಮದುವೆ ಮಾಡೋಕ್ಕೆ, ನನ್ನ ಮಗಳ ಬಗ್ಗೆ ನನಗೆ ಗೊತ್ತು ಅಂತ ಹೇಳ್ತಾಳೆ. ಅದೇ ಗಂಗಾ ಇದನ್ನು ನಂಬುವುದಿಲ್ಲ. ಇಲ್ಲಿ ವಿಧಿ ಮತ್ತು ಅವಳ ಫ್ರೆಂಡ್ ಇಬ್ಬರು ಮದುವೆ ಆಗುವ ಖುಷಿಯಲ್ಲಿ ಇರುತ್ತಾಳೆ. ಆದ್ದರಿಂದ ಅವನ ಹುಡುಗನಿಗೆ ಫೋನ್ ಮಾಡಿ ಫೋನ್ ಮಾಡಿ ಸಾಕಾಗುತ್ತೆ. ಅದು ಫೋನನ್ನು ಅವನು ರಿಸೀವ್ ಮಾಡುವುದಿಲ್ಲ. ಅವನು ರಿಸೀವ್ ಮಾಡೋದಕ್ಕೆ ಅವಳ ಫ್ರೆಂಡ್ ಹೇಳುತ್ತಾಳೆ, ಇದು ಒಂದು ನೆಗೆಟಿವ್ ಸೈನ್ ಅನ್ನಿಸ್ತಾ ಇದೆ, ದಯವಿಟ್ಟು ನೀನು ಮದುವೆ ಆಗಬೇಡ, ನಿಮ್ಮಮ್ಮನಿಗೆ ಒಂದು ಮಾತು ತಿಳಿಸು, ನಿಮ್ಮಮ್ಮ ಡನ್ ಅಂತ ಕಳಿಸಿದಾರಲ್ಲ, ನಿಮ್ಮಮ್ಮ ಡನ್ ಅಂತ ಕಳಿಸಿದ್ದಾರೆ ಅಂದಮೇಲೆ ಅವ್ರಿಗೆ ಇಷ್ಟ ಇರುತ್ತೆ, ನಿಮ್ಮಮ್ಮ ಮೂಡ್ ಚೆನ್ನಾಗಿದ್ದಾಗಲೇ ನಿಮ್ಮಮ್ಮನ ಕೇಳಿ ನೀನು ರಾಜಾರೋಷವಾಗಿ ಪ್ಯಾಲೇಸ್ ಗ್ರೌಂಡಲ್ಲಿ ಮದುವೆ ಆಗಬಹುದಲ್ವಾ ಎಂದು ಹೇಳುತ್ತಾಳೆ. ಆದರೆ ವಿಧಿ ಕೇಳುವ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ. ಅವನು ಪ್ರೀತಿಸಿದ ಹುಡುಗ ಬಂದಂದು ನೋಡಿ ವಿಧಿ ಖುಷಿ ಪಡುತ್ತಾಳೆ. ಅವನು ಪ್ರೀತಿಸಿದ ಹುಡುಗ ಬರುತ್ತಾನೆ.
ಆದರೆ ಇಲ್ಲಿ Vaishnav ಅಮ್ಮನಿಗೆ ಚಿಂತೆ ಕಾಡುತ್ತಿರುವುದು Vaishnav ಮತ್ತು Laxshmi ಒಟ್ಟಿಗೆ ಹೋಗಿದ್ದು. ಅಲ್ಲಿ ಹೋಗಿ ಏನಾಗುತ್ತೋ ಅನ್ನೋದೇ ಅವಳ ಚಿಂತೆ. ಆದರೆ ಅವಳ ಮುಂದೆ Vaishnav ಅಜ್ಜಿ ಬಂದು ನಿಲ್ಲುತ್ತಾಳೆ. ನೀನು ಮಾಡಿದ ತಪ್ಪು ನಿನ್ನನ್ನು ಸುಡುತ್ತದೆ. ನೀನು ತೋಡುವ ಮಣ್ಣಿನ ಗುಂಡಿಯೊಳಗೆ ನೀನು ಬೀಳುವೆ ಎಂದು ಅವಳು ಎಚ್ಚರಿಸುತ್ತಾಳೆ. ನೀನು ನಿಂತಿರುವುದು ಮಣ್ಣಿನ ಕೆಳಗೆ. ಆ ಮಣ್ಣು ಒಂದು ಸಲ ಕುಸಿದರೆ ನೀನು ಕೆಳಗೆ ಬಿದ್ದು ಸರ್ವನಾಶವಾಗುತ್ತೀಯ ಎಂದು ಅವರ ಅಜ್ಜಿ ಹೇಳುತ್ತಾಳೆ. ಆದರೆ ಇಲ್ಲಿ Laxshmi ಸತ್ಯ ಹೇಳಲೇಬೇಕೆಂದು ನಿರ್ಧರಿಸಿ ಸತ್ಯವನ್ನು ವೈಷ್ಣವಿಗೆ ಹೇಳುತ್ತಾಳೆ. ನಿಮ್ಮ ತಂಗಿ ಅವನನ್ನು ಪ್ರೀತಿಸುತ್ತಿದ್ದಾಳೆ. ಈ ವಿಷಯ ನನಗೆ ಅವತ್ತೇ ಗೊತ್ತಿತ್ತು ಎಂದು ಹೇಳುತ್ತಾಳೆ. ಇದನ್ನು ಕೇಳಿದ ವೈಷ್ಣವಿಗೆ ಗಾಬರಿಗೊಂಡು ಶಾಕಿನಲ್ಲಿ ಲಕ್ಷ್ಮಿಯನ್ನು ನೋಡುತ್ತಾ ನಿಲ್ತಾನೆ. ಇವತ್ತಿನ ಎಪಿಸೋಡ್ ಮುಗೀತು. ಧನ್ಯವಾದ.